ಎಲ್ರಿಗೂ ನಮಸ್ಕಾರ ಗೆಳೆಯರೇ. ನೀವು ಇದೊಂದು ಭಾಷೆಯನ್ನು ಕಲ್ತ್ಬಿಟ್ರೆ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತೀರ. ಇದು ನಾನು ಹೇಳಿದ್ದಲ್ಲ. ಮೊನ್ನೆ ಈ ಎರಡು ದಿನಗಳ ಕೆಳಗೆ ಸ್ವಾಮೀಜಿಯೊಬ್ಬರು, ಅಂದರೆ ಅವರಿಗೆ ಕ್ರಿಟಿಕ್ ಮಾಡುವಷ್ಟು ದೊಡ್ಡವನು ನಾನಲ್ಲ, ಅವರ ವಿದ್ವತ್ಗೆ ನಾನು ಶರಣು. ಆದ್ರೂ ಕೆಲವು ಸಣ್ಣ ವಿಷಯಗಳನ್ನು ಮಾತಾಡಬೇಕಂತ ಅನಿಸ್ತು, ಮಾತಾಡ್ತಿದ್ದೀನಿ. ಈ ಕೃಷ್ಣ ಮಠದಲ್ಲಿ ಈ ಪುತ್ತಿಗೆ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಮಾತಾಡ್ತಾ ಲಾಸ್ಟ್ಗೆ ಹೇಳಿದ್ದಾರೆ, ಸಂಸ್ಕೃತ ಭಾಷೆ ಕಲಿತ್ರೆ ಅವರು ಡೈರೆಕ್ಟ್ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ಅಲ್ಲ, ಇರ್ಬೋದೇನೋ ಈ ಥರದ ಭಾಷೆಗಳನ್ನು ಕಲಿತ್ರೆ ಮೇಲಕ್ಕೂ ಹೋಗ್ಬೋದು, ಕೆಳಗೂ ಹೋಗ್ಬೋದೇನೋ ಗೊತ್ತಿಲ್ಲ ನನಗೆ. ಹಂಗಾದ್ರೆ ನೀವು ಹೇಳೋದು ಏನು ಸರ್ ನೀವು ಗೊತ್ತಿಲ್ಲ ಅಂತೇಳಿ ಮತ್ತೆ ಯಾಕೆ ಮಾತಾಡ್ತೀರಾ ನೀವು ಅಂತೇಳಿ. ಇಲ್ಲ, ಅಲ್ಲೇ ಇರೋದು ಟ್ವಿಸ್ಟ್. ಟ್ವಿಸ್ಟ್ ಅನ್ನೋದಕ್ಕಿಂತ ಮೊದಲಿಗೆ ಅವರಿಗೆ ಮತ್ತೊಮ್ಮೆ ಅವರನ್ನು ಹೀಯಾಳಿಸೋಕ್ಕಾಗಲಿ ಇನ್ನೊಂದಕ್ಕಾಗಲಿ ನಾನು ಮಾತಾಡ್ತಾ ಇಲ್ಲ. ಈ ಸ್ವರ್ಗ ನರಕ ಬಗ್ಗೆನೇ ನನಗೆ ಯಾಕೋ ಇದು ಅವರ ಏನು ನಂಬಿಕೆ ಇದೆಯೋ ಅವ್ರು ಇರಲಿ, ನಾವು ಅದರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ಆದರೆ ಅದನ್ನು ಸಾರ್ವಜನಿಕವಾಗಿ ಗೊಳಿಸಿದಾಗ ಮಾತ್ರನೇ ಪ್ರಶ್ನೆ ಮಾಡಬಹುದಾದಂತ ನಮಗೊಂದು ಕಾಣುತ್ತೆ. ಅಂದರೆ ಸಾರ್ವಜನಿಕವಾಗಿ ನೀವು ನೀವು ಇದನ್ನು ಓದಿದರೆ ನೀವು ಗ್ಯಾರಂಟಿ ಟಿಕೆಟ್ ಸಿಗುತ್ತೆ, ಇದನ್ನು ಓದಿದರೆ ನೀವು ಗ್ಯಾರಂಟಿ ಏನೋ ಸಿಗುತ್ತೆ ಇನ್ನೋದು ಇದೆಯಲ್ಲ, ಅದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅನಿಸುತ್ತೆ ನನಗಷ್ಟೇ. ಈ ಸ್ವರ್ಗ ನರಕದ ಬಗ್ಗೆ ಯಾರು ಹೋಗಿ ಬಂದಿದ್ರು ಏನು ನನಗಂತೂ ಗೊತ್ತಿಲ್ಲ. ಆ ಸ್ವರ್ಗಕ್ಕೆ ಹೋದವರು ಬಂದು ರೆಕಾರ್ಡ್ ಆದರೂ ಹೇಳಿಲ್ಲ, ಅಲ್ಲಿ ಹೀಗಿರುತ್ತೆ, ಇಲ್ಲಿ ಹೀಗಿರುತ್ತೆ, ನರಕ ಅಂದರೆ ಹೀಗಿರುತ್ತೆ, ಅದು ಹೀಗಿರುತ್ತೆ ಅಂತ. ಅದೇ ನಮ್ಮ ಕಲ್ಪನೆಯ ಮೂಲಕ ಇರುತ್ತೆ. ನಿಮಗೆ ಭಾಳ ಬಹುತೇಕ ಭಾಳ ಜನಕ್ಕೆ ಗೊತ್ತಿಲ್ಲದಲ್ಲೇ ಇರ್ಬೋದು. ನಾನು ನಿಮ್ಗೆ ಹೇಳ್ತೀನಿ, ನಾನು ಚಿಕ್ಕವನಿದ್ದಾಗ ನಮ್ಮೂರಲ್ಲಿ ಪ್ರತಿ ವಾರ ಸಂತೆ ನಡೀತಿತ್ತು. ಪ್ರತಿ ಭಾನುವಾರ ದಿನ ಒಂದು ಸಂತೆ. ಆ ಸಂತೆ ಒಳಗೆ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಇದಾಕಿರೋರು ಏನು ಚಾರ್ಟ್ಗಳು, ದೇವ್ರುಗಳದು ಎಲ್ಲ ಚಾರ್ಟ್ಗಳು ಹಾಕಿರೋರು. ನಾವು ನೋಡ್ಕೊಂತ ಹೋಗ್ತಿದ್ವಿ. ಅಂದ್ರೆ ಮನೆಗೆ ಬೆಳಗ್ಗೆ ತಿಂಡಿ ತಿಂದ್ಮೇಲೆ ತಿಂಡಿ ಏನಿಲ್ಲ, ಅದು ಊಟದ ಥರ ತಿಂದ್ಕೊಂಡು ಹಿಂಗೆ ಹೋಗ್ಬೇಕಾರಾಗೆ ನೋಡ್ಕೊಂತ ಹೋಗೋದೇ ನಮಗೊಂದು ಖುಷಿ. ಭಾನುವಾರ ಬಂತು ಅಂತ ಹೇಳಿದ್ರೆ ಆವಾಡಿಗರ ಆಸೋಡೋದ್ರಿಂದ ಹಿಡಿದು ಏನು ಈ ಪ ಇವೇನೇನೋ ಸಂತೆಗೆ ಬರ್ತಾವಂತೆಲ್ಲ ನೋಡ್ಕೊಂಡು ಈ ನೋಡ್ಕೊಂಡು ಹೋಗ್ಬೇಕಾದ್ರೆ ಪ್ರತಿ ವಾರ ಒಂದು ಇದು ಬರೋದು, ಏನೋ ದೇವರುಗಳ ದೊಡ್ಡ ದೊಡ್ಡ ಫೋಟೋಗಳು. ಅದರ ನಡುವೆ ಇನ್ನೊಂದಿರೋದು ಏನು ಅಂತ ಹೇಳಿದ್ರೆ, ನರಕಕ್ಕೆ ಹೋದ್ರೆ ಏನೇನು ತಪ್ಪು ಮಾಡಿದ್ರೆ, ತಪ್ಪು ಮಾಡಿದವನು ನರಕಕ್ಕೆ ಹೋದರೆ ಏನನ್ನ ಅವನು ಅನುಭವಿಸ್ತಾನೆ ಅನ್ನೋದ್ರು. ಅಂದ್ರೆ ಎಣ್ಣೆ ಕಡಾಯಲ್ಲಿ ಹಾಕಿ ವ್ಯಕ್ತಿಯನ್ನ ಹಾಕಿ ಅದನ್ನ ಕುದಿಸ್ತಾ ಇರೋದು, ಗರಗಸ ತಗೊಂಡು ಕೊಯ್ತಾ ಇರೋದು, ಇನ್ನೂ ನಾನಾ ರೀತಿಯ ಇದು. ನಮಗದನ್ನ ನೋಡಿದಾಗೆಲ್ಲ ನಾವು ತಪ್ಪು ಮಾಡಬಾರ್ದು ಅಂತ ಅನಿಸ್ತಿತ್ತು. ಅಂದರೆ ನಾವು ಅದನ್ನ ನೋಡಿದಾಗೆಲ್ಲ ಅನಿಸ್ತಿದ್ದೆ ಅಂದರೆ ತಪ್ಪು ಮಾಡಬಾರ್ದಪ್ಪ, ಒಳ್ಳೆಯರಾಗಿರ್ಬೇಕು, ಚೆನ್ನಾಗಿ ಇದು ಮಾಡಬೇಕು ಅನ್ನೋದು ಒಂದಿತ್ತು. ಆದರೆ ನನಗೆ ಅರ್ಥ ಆಗಲಿಲ್ಲ. ಅದನ್ನು ನೋಡಿದ ಮೇಲೆ ನಾವು ಅಂದ್ಕೊಂಡಿದ್ದು ಬಹುತೇಕ ನಾವು ಹುಡುಗರಿದ್ದಾಗ ಏನು ಅಷ್ಟಕ್ಕೊಂದು ತಪ್ಪು ಮಾಡಿಲ್ಲ ಅಂತ ಕಾಣುತ್ತೆ. ಅಂದರೆ ಎದುರ್ತಿದ್ವಿ. ಅಂದರೆ ದೊಡ್ಡವರಿಗೆ ನಾವು ನಮಸ್ಕರಿಸೋದು, ದೊಡ್ಡವ್ರನ್ನ ಹೆಂಗೆ ನೋಡ್ಕೋಬೇಕು, ಗುರುಗಳನ್ನ ಹೆಂಗೆ ನೋಡ್ಕೋಬೇಕು, ಸ್ವಾಮೀಜಿಗಳನ್ನ ಹೆಂಗೆ ನೋಡ್ಕೊಳ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಿತ್ತು. ಅಂದರೆ ಅವಾಗ ಸ್ವರ್ಗ ಅನ್ನೋದು ನೋಡಿರ್ಲಿಲ್ಲ ನಾವು, ಈ ನರಕದ್ದಷ್ಟೇ ಕಂಡಿದ್ವಿ ಅದನ್ನು, ಆ ಯಾವುದು ಆ ಚಿತ್ರಗಳನ್ನು ನೋಡಿದ್ದು. ಆಮೇಲೆ ಬರ್ತಾ ಬರ್ತಾ ನಮಗೆ ಗೊತ್ತಾಗಿದ್ದಂದ್ರೆ ಈ ಸಿನಿಮಾಗಳನ್ನು ನೋಡೋಕೆ ಹತ್ಕೊಂಡ್ಮೇಲೆ ಸ್ವರ್ಗ ಅಂದ್ರೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ರಂಬೆ, ಊರ್ವಶಿ, ಮೇನಕಾ ಈ ಥರದರೆಲ್ಲರೂ ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ, ಅಲ್ಲಿ ಕೂತ್ಕೊಂಡು ನೋಡ್ತಾರೆ ಅದು ಸ್ವರ್ಗ ಅಂತ. ಅಂದ್ರೆ ಇದು ಕಲ್ಪನೆ ನಮಗೆ, ಅದು ಸಿನಿಮಾದವರು ಕಟ್ಟಿಕೊಟ್ಟಂತ ಕಲ್ಪನೆ. ಅಂದರೆ ಕಲ್ಪನೆಗೂ ವಾಸ್ತವಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ಏನು ನಮ್ಮ ಸ್ವಾಮೀಜಿಯವರು ಹೇಳಿದ್ರಲ್ಲ, ಸಂಸ್ಕೃತ ಭಾಷೆ ಕಲ್ತ್ರೆ ಡೈರೆಕ್ಟಾಗಿ ನೀವು ಸ್ವರ್ಗಕ್ಕೆ ಹೋಗ್ತೀರಂತ. ಹಾಗೇನೆ ನಮ್ಮಲ್ಲಿ ಬಹಳಷ್ಟು ಜನ ಈಗ ಹೋರಾಟಗಾರರು, ಬಾ ಹೋರಾಟಗಾರರ ಅನ್ನೋಕ್ಕಿಂತ ಈ ಜಿಹಾದಿಗಳು ಬಹಳ ಜನ ಇದ್ರಲ್ಲಪ್ಪ. ಬಹುಶಃ ಅದು ಹೇಳಿದ್ರೆ ತಪ್ಪಾಗುತ್ತೇನೋ ಗೊತ್ತಿಲ್ಲ, ಬಟ್ ಜಿಹಾದಿಗಳು ಜಿಹಾದಿಗಳಿದಾರಲ್ಲ ಅವರೂ ನೀನು ಇದನ್ನ ಕೆಲಸ ಮಾಡಿದ್ರೆ ನೀನು ಡೈರೆಕ್ಟಾಗಿ ಅಲ್ಲಾಗ ಹೋಗ್ತೀಯ, ನೀನು ಅಲ್ಲಾನ ಹತ್ರ ಇರ್ತೀಯ ಅಂತ. ಅಂದರೆ ಈ ಥರವಾದಂಥ ಮನುಷ್ಯನ ಬ್ರೈನ್ ವಾಶ್ ಮಾಡೋದಿದೆಯಲ್ಲ, ಅದು ಎಷ್ಟು ಸರಿ ಅಂತ. ಅಂದರೆ ಒಂದು ಭಾಷೆ ಕಲ್ತ್ರೆ ನೀನು ಹೋಗೋದಾದ್ರೆ, ಮತ್ತೊಂದು ನೀನು ಈ ಥರ ಕೆಲಸ ಮಾಡಿದ್ರೆ ನೀನು ಡೈರೆಕ್ಟಾಗಿ ದೇವ್ರ ತಗ ಹೋಗೋದಾದ್ರೆ ಏ ಅದು ನನಗೆ ಗೊತ್ತಿಲ್ಲ. ಅದು ಇದು ಈ ಥರದವಾದಂಥ ಜನರನ್ನ ಬ್ರೈನ್ ವಾಶ್ ಮಾಡೋಂಥದ್ದು ಆಗಲ್ಲ. ಪ್ರತಿ ಸಲನೂ ಈ ಥರದೊಂದು ವಿಷಯ ಬರ್ತಾನೇ ಇರ್ತತೆ. ಸಂಸ್ಕೃತ ಭಾಷೆ ತಾಯಿ ಭಾಷೆ ಇರಲಿ, ಬ್ಯಾಡ್ ಅಂದರೆ ಯಾರು? ಇಡೀ ದೇಶ ಪ್ರಪಂಚದಲ್ಲಿರ್ಬೋದಂಥ ಭಾಷೆಗಳಿಗೆಲ್ಲವಕ್ಕೂ ಸಂಸ್ಕೃತ ಭಾಷೆಯೇ ತಾಯಿ ಭಾಷೆ ಇರಲಿ, ಬ್ಯಾಡ್ ಅಂದರೆ ಯಾರು? ಹಂಗಾದ್ರೆ ಎಷ್ಟು ಜನ ಓದ್ತಾ ಇದ್ದಾರೆ? ಮದರ್ ಟಂಗ್ is good ಅಲ್ವಾ? ಈಗ ನಮ್ಮ ಮದರ್ ಟಂಗ್ ಯಾವುದು? ಕನ್ನಡ ಅಂತ ಹೇಳ್ತೀವಿ. ತೆಲುಗುನವರು ತೆಲುಗು ಅಂತ ಹೇಳ್ತಾರೆ, ಹಿಂದಿಯವರು ಹಿಂದಿಯವರು ಅಂತ ಹೇಳ್ತಾರೆ, ಬೇರೆ ಬೇರೆ ಹೇಳ್ತಾರೆ. ಹಾಗಾಗಿ ಈ ಸ್ವರ್ಗ ಮತ್ತು ನರಕದ ಬಗ್ಗೆ ನನಗೆ ಗೊತ್ತಾಗಿದ್ದು ಒಂದು ಏನಂತ ಹೇಳಿದ್ರೆ, ನಮ್ಮ ಹಿರಿಕರು ಹೇಳ್ತಿದ್ರು, ಹಿರಿಯರು ಎಲ್ಲರೂ ಹೇಳ್ತಿದ್ರು ಅಂತ ಹೇಳಿದ್ರೆ, ಲೇ ಸ್ವರ್ಗ ನರಕ ಮೇಲೆ ಇಲ್ಲ ಕಣಯ್ಯ, ನಿಮಗೆ ಇಲ್ಲೇ ಇರೋದು ಎಲ್ಲ ನೀನು ಮಾಡಿದ್ದು. ಅದಕ್ಕೆ ಶರಣರು ಒಂದು ಬರೆದ್ರು ಹನ್ನೆರಡನೇ ಶತಮಾನದ ಶರಣರು, ಶರಣರ ಗುಣ ಮರಣದಲ್ಲಿ ನೋಡು ಅಂತ. ಆದ್ರೆ ನೀನು ಒಳ್ಳೆ ಕೆಲಸ ಮಾಡಿದ್ರೆ ಎಷ್ಟು ಜನ ಬಂದಿದ್ರು ನೀನು ಸತ್ತ ಮೇಲೆ, ಕೆಟ್ಟ ಕೆಲಸ ಮಾಡಿದ್ರೆ ನಿನಗೆ ಎಷ್ಟು ಜನ ಬಂದಿದ್ರು ಅಂತ. ಶರಣರ ಗುಣ ಮರಣದಲ್ಲಿ ನೋಡ್ಬೇಕಂತೆ. ಅಂದ್ರೆ ಇದು ನಮಗೆ ಗೊತ್ತಿರೋಂಥ ವಿಷಯ. ಮತ್ತೆ ಶರಣರಂದ್ರೆ ಇನ್ನೇನು ಹನ್ನೆರಡನೇ ಶತಮಾನದಲ್ಲಿ ಅವರೇನು ದೇವರು ದಿಂಡ್ರು ಏನು ಅಂತ ಅಂತ ಹೇಳಿಲ್ಲ, ಅವರೆಲ್ಲ ಅಲ್ಲೇ ಹೇಳಿದ್ರು, ಇಲ್ಲದೇ ಇತ್ತದು. ಆದ್ರೆ ನಮಗೆ ನಮ್ಗೆ ಹಂಗನಂಗಿದ್ರೆ ನಾವೆಲ್ಲರೂ ಸ್ವರ್ಗಕ್ಕೆ ಹೋಗೋದಾದ್ರೆ ಪಾಪ ಸ್ವರ್ಗದಲ್ಲಿ ಜಾಗ ಎಲ್ಲ ಐತೆಲ್ಲ ಗೊತ್ತಿಲ್ಲಲ್ಲ. ಸ್ವಾಮೀಜಿಯವರೇ, ನಿಮಗೆ ನಾನು ದಯವಿಟ್ಟು ಬೇಜಾರ ಆಗಬಾರ್ದು. ನಾವು ಕಲಿಸ್ಬೇಕಾಗಿರೋದು ಏನಂತ ಹೇಳಿದ್ರೆ, ನೀವು ನಿಮಗೆ ನಿಮಗೆ ಹೇಳ್ಕೊಡೋಷ್ಟು ನಾನು ದೊಡ್ಡವನಲ್ಲ. ತಪ್ಪು ಮಾಡಬೇಡ್ರಿ, ಸನ್ಮಾರ್ಗದಿಂದ ನಡೀರಿ, ಅಲ್ಲಿಯೇ ನಿಮಗೆ ಸ್ವರ್ಗ ಕಾಣುತ್ತೆ, ಅಲ್ಲಿಯೇ ನಿಮಗೆ ನರಕ ಕಾಣುತ್ತೆ ಅಂತ. ನೀವು ಏನು ಕೆಲಸ ಮಾಡ್ತೀರೋ ಅದರೊಳಗೇನೆ ಸ್ವರ್ಗ, ಅದರೊಳಗೇನೆ ನರಕ. ಅಷ್ಟು ಬಿಟ್ಟರೆ ನೀವು ಹೇಳ್ದಷ್ಟೇ. ಯಾಕಂದರೆ ಈ ಇದು ಯಾಕೆ ಪ್ರಶ್ನೆ ನಾನು ತಂದಿದ್ದು ಅಂತ ಹೇಳಿದ್ರೆ, ನೀವು ಸಾರ್ವಜನಿಕವಾಗಿ ಹೇಳಿದ್ದಕ್ಕೋಸ್ಕರನಷ್ಟೇ. ನೀವು ಬೇಕಾದರೆ ನಿಮ್ಮ ಸಂಸ್ಕೃತದಲ್ಲಿ ಪಾಠ ಮಾಡ್ಕೊಳ್ರಿ, ನೀವು ಸಂಸ್ಕೃತದಾಗೆ ಇರ್ರಿ, ನಾವೇನು ಬೇಜಾರಿಲ್ಲ. ಸಂಸ್ಕೃತವನ್ನು ನಮಗೂ ಕಲ್ಸ್ಕೊಳ್ತೀವಿ, ಅಂದರೆ ಭಾಷೆಯಾಗಿ ಕಲಿಯೋದ್ರ ಬಗ್ಗೆ ಯಾರಿಗೂ ಬೇಜಾರಿಲ್ಲ. ಆದರೆ ಆ ಭಾಷೆ ಕಲ್ತ್ರೆ ನೀವು ಮೇಲೆ ಅನ್ನೋದಾದ್ರೆ ನಾಳೆ ಬೆಳಗ್ಗೆ ಇನ್ನೊಬ್ರು ಬಂದು ಹೇಳ್ತಾರೆ, ಕ್ರಿಶ್ಚಿಯನ್ಸ್ನವ್ರೆ ಇಂಗ್ಲೀಷ್ ಕಲೀಲ್ಲ ಅಂತ ಹೇಳಿದ್ರೆ ನಿಮ್ಮ ಜೀವನನೇ ವೇಸ್ಟು ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ನೀವು ಉರ್ದು ಕಲೀಲ್ಲ ಇನ್ನೊಬ್ರು ವೇಸ್ಟು ಅಂತ ಹೇಳ್ತಾರೆ. ಅಂದರೆ ಇದೆಲ್ಲ ಅಂದರೆ ಎಲ್ಲ ಮನುಷ್ಯನಿಗೆ ಇರ್ಬೇಕಾಗಿರೋದು ಏನಂತ ಹೇಳಿದ್ರೆ ಒಳ್ಳೆಯ ಮನಸ್ಸು. ಅಂದರೆ ಕಾವಿ ಧರಿಸಿದವರು ಎಲ್ಲವನ್ನೂ ತ್ಯಾಗ ಮಾಡಿರ್ತಾರೆ. ಆ ತ್ಯಾಗದ ಪ್ರತಿಫಲ ಅಂತ ಹೇಳಿದ್ರೆ ನಿಮ್ಗೆ ಅದಕ್ಕೋಸ್ಕರನೇ ನಿಮ್ಮ ಶರಣರು ಎಲ್ಲ ಸ್ವಾಮೀಜಿಗಳಿಗೆ ಭಾಳಷ್ಟು ಜನ ನಮಸ್ಕಾರ ಮಾಡೋದೇನಂತ ಹೇಳಿದ್ರೆ ಸರ್ವ ಸಂಘ ಪರಿತ್ಯಾಗಿಗಳು ಅವರು ಅಂತ. ಹಾಗಾಗಿ ನಾನು ನಿಮಗೆ ಒಂದು ದಯವಿಟ್ಟು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನೀವು ಸಂಸ್ಕೃತನದಿಂದ ಡೈರೆಕ್ಟಾಗಿ ಹೇಳೋದಕ್ಕಿಂತ ಅದು ಸಾ ಅದನ್ನು ನೀವು ಹೇಳ್ಕೊಳ್ಳಿ, ಅದು ಬಿಡಿ. ಆದರೆ ಸಾರ್ವಜನಿಕವಾಗಿ ಇಂಥದೇ ಭಾಷೆ ಕಲೀರಿ, ಹಂಗಾಗಿನೇ ನೀವು ಡೈರೆಕ್ಟಾಗಿ ಹೋಗ್ತೀರಾ ಅಂತ ಹೇಳಿದ್ರೆ ಅದು ಭಾಳ ಅಷ್ಟೊಂದು ಸರಿಯಲ್ಲೇನೋ, ಅಸಂಬದ್ಧವಾಗುತ್ತೇನೋ ಅಂತ ಹೇಳ್ತಾ ಈ ವಿಚಾರನ ಮುಗಿಸ್ತಾ ಇದ್ದೀನಿ. ಶರಣು ನಮಸ್ಕಾರ, ಶರಣು ಶರಣಾರ್ಥಿ.